ಮಾನವ ಹಕ್ಕು ನಮಗೆ ಯಾವ ರೀತಿ ಉಪಯೋಗ ಆಗುತ್ತೆ?
ನಮಗೆ ರಕ್ಷಣೆ ಸಿಗುತ್ತೆ ಮತ್ತು ಸಮಾನತೆ, ಎಲ್ಲರೂ ಸಮಾನರಾಗುವುದು, ಮತ್ತು ಎಲ್ಲರೂ ಒಂದೇ ರೀತಿಯಲ್ಲಿ ಯಾವುದೇ ಭೇದ ಭಾವವಿಲ್ಲದೆ ಒಟ್ಟಿಗೆ ಎಲ್ಲರೂ ಒಂದೇ ರೀತಿಯಲ್ಲಿ ಭಾಗವಹಿಸುವುದು ಮತ್ತು ಯಾವುದೇ ಶೋಷಣೆ ಇಲ್ಲದೆ ಬದುಕುವುದು, ಮತ್ತು ಎಲ್ಲರೂ ಸ್ವತಂತ್ರವಾಗಿರುವುದು.
ಏನು?
ಮಾನವ ಹಕ್ಕು ಅಂದರೆ ಈಗ ಪ್ರತಿಯೊಬ್ಬ ಮಾನವನಿಗೂ ಸಂವಿಧಾನ ಒಂದು ಹಕ್ಕು ಅಂತ ನೀಡಿರುತ್ತೆ. ಅದೇ ಮಾನವನ ಹಕ್ಕು.
ಅದು ನಮಗೆ ಯಾವ ರೀತಿ ಉಪಯೋಗ ಆಗುತ್ತೆ?
ನಮಗೆ ಎಲ್ಲಾದರೂ ತೊಂದರೆ ಆದಾಗ ಅಥವಾ ಏನಾದರೂ ನಮಗೆ ರಕ್ಷಣೆ ಬೇಕಾದಾಗ ನಮಗೆ ರಕ್ಷಣೆ ಸಿಗುತ್ತೆ. ಮತ್ತು ಶಿಕ್ಷಣದಿಂದ ವಂಚಿತವಾದ ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತೆ. ಮತ್ತು ನಮಗೇನಾದರೂ ಪ್ರಾಬ್ಲಮ್ಸ್ ಬಂದರೆ ಆ ಮಾನವನ ಹಕ್ಕಿಂದ ಹಕ್ಕುಗಳಿರುತ್ತಲ್ಲ, ಅದರಿಂದ ನಾವು ನಮಗೆ ಬೇಕಾಗುವಂತಹ ಹಕ್ಕನ್ನು ಪಡ್ಕೊಂಡು ನಾವು ಪ್ರಾಬ್ಲಮ್ಸ್ ಸಾಲ್ವ್ ಮಾಡ್ತೀವಿ.